Friends, welcome to our channel Crazy Brothers B C Vijay. ನಾವಿವತ್ತು ಫುಲ್ ಫ್ಯಾಮಿಲಿ ಜೊತೆ ನಂಜನಗೂಡಿಗೆ ಹೋಗ್ತಾ ಇದ್ದೀವಿ. ಇವತ್ತೆಲ್ಲ ಬ್ಲಾಗ್ ಮಾಡಿ, ದೇವಸ್ಥಾನದಲ್ಲಿ ಬ್ಲಾಗ್ ಮಾಡಿ ಎಲ್ಲ ನಿಮ್ಗೆ ತೋರಿಸ್ತೀವಿ.
Friends, hi friends, welcome K G Brothers YouTube. Hi friends, ನಾವು ಇವತ್ತು ನಂಜನಗೂಡು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಮನೆ ದೇವ್ರಿಗೆ. Friends, welcome to Crazy Brothers YouTube channel.
ಇವಾಗೆಲ್ಲ ಫ್ಯಾಮಿಲಿ ಪೂಜೆ ಮಾಡಿ ಈಗ ದೇವಸ್ಥಾನ ಕಡೆ ಹೊರಟಿದ್ದೀವಿ. ಇವಾಗ ನಮ್ಮಮ್ಮ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಾ ಇದೆ.
ನೋಡಿ, ಯಾವ ಯಾವ ಥರ ಮಾಡ್ತೀವಿ? ಎಲ್ಲಿಗೆ ಹೋಗ್ತಾ ಇದೀವಿ ಈಗ ನಾವು? ಎಲ್ಲಿಗೆ ಹೋಗ್ತಾ ಇದೀವಿ ಇವತ್ತು ನಾವು?
ಇದಕ್ಕೆ
ಎಲ್ಲಿಗೆ ಹೋಗ್ತಾ ಇದೀವಿ?
ನಂಜನಗೂಡು ನಂಜನಗೂಡಿಗೆ
ಓ, ನಂಜನಗೂಡಿಗೆ. ಯಾಕೆ?
ದೇವ್ರಿಗೆ ಪೂಜೆ ಮಾಡಕ್ಕೆ.
ಆ, ಆ, ಮಾಮಿ ಮಾಡಕ್ಕೆ.
ನಮ್ಮಮ್ಮ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ತವ್ರೆ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಮಂಗಳಾರತಿ ಆಗ ದುಡ್ಡು ಕಲೆಕ್ಟ್ ಮಾಡ್ತವ್ರೆ.
ಇವತ್ತು ನಾವು ನಂದು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ನಮ್ಮ ಮಾಮಿಯವರ K G Brothers.
ಬಾ, ಮಾತಾಡು, ಹೇಳು, ಮಾತಾಡು. Hi friends, welcome to my
Hi friends, ಇದು hi friends, welcome to Crazy Brothers YouTube channel. ನಾನು ನಾನು
ಇವತ್ತು ನಾವು ನಂಜನಗೂಡಿಗೆ ಹೋಗ್ತಾ ಇದೀವಿ. ನಾಳೆ ಕಡೆ ಕಾರ್ತಿಕ, ಅದಕ್ಕೆ ನಮ್ಮ ಮನೆ ದೇವ್ರು ಬಂಕಾರ್ಲಿಂಗೇಶ್ವರ, ಶಂಭುಲಿಂಗೇಶ್ವರ, ಪುತ್ತೂರಮ್ಮ ಎಲ್ಲ ದೇವ್ರನ್ನ ಮಾಡ್ಕೊ ಬರೋದಕ್ಕೆ ಇವತ್ತು ನಾವು ಮೈಸೂರು ಕಡೆಗೆ ಹೊರಟಿದ್ದೀವಿ, ಎಲ್ಲ ಫುಲ್ ಫ್ಯಾಮಿಲಿ.
ಫ್ರೆಂಡ್ಸ್, ನೀನು ನನ್ನ ತಮ್ಮ ಮನೇಲಿ ಕೆಲಸ ಏನೇನು ಮಾಡ್ತಾನೆ, ಆಮೇಲೆ ದೇವಸ್ಥಾನಕ್ಕೆ ಹೋದ್ಮೇಲೆ ಏನೇನು ಮಾಡ್ತಾನೆ ನೋಡಿ.
ಈಗ ನಾವೆಲ್ಲ ದೇವಸ್ಥಾನಕ್ಕೆ ಹೊರಟಿದ್ದೀವಿ ಕಾರಲ್ಲಿ. ನಮ್ಮ ತಮ್ಮ ಮತ್ತು ನಾನು ಕೊಡ್ತಿದ್ದೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ನಂಜನಗೂಡು ರೀಚ್ ಆಗಿದ್ದೀವಿ. ಇಲ್ಲಿ ನೋಡಿದಾಗ ಹೊಳೆ ಬಂದಾಗ ಅಲ್ಲಿ ತುಂಬ ಜನ ಅವರೇ ಮತ್ತು ತುಂಬ ಚಳಿ ಐತೆ. ಫ್ರೆಂಡ್ಸ್, ಎಷ್ಟು ಚಳಿ ಇದ್ರೂ ಸಹ ನಾನು ಈಜಾಡ್ತಾ ಇದ್ದೀನಿ, ಎಂಜಾಯ್ ಮಾಡ್ತಾ ಇದ್ದೀನಿ. ಇದು ಕಪಿಲ ನದಿ. ನಾನು ಇಲ್ಲಿ ಈಜಾಡ್ತಾ ಇದ್ದೀನಿ. ಎಲ್ಲ ಫ್ಯಾಮಿಲಿ
ಅವನು ಮಾಡ್ತಾ ಸ್ವಿಮ್ ಮಾಡ್ತಾನೆ ಬಿಡಿ ಅವನು.
ತುಂಬ ಜನನು ಇಲ್ಲಿ ಸ್ನಾನ ಮಾಡಿ, ನಮ್ಮ ಫ್ಯಾಮಿಲಿ ಸ್ನಾನ ಮಾಡಿ ತುಂಬ ಜನ ನಾನು ಈಜೊಡೆಯೋದು ನೋಡಿ ಸರ್ಪ್ರೈಸ್ ಆಗ್ಬಿಟ್ರು.
ಸ್ವಿಮ್ ಮಾಡ್ತಾನೆ.
ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿ ಎಲ್ಲರದು ಸ್ನಾನ ಆದಮೇಲೆ ನಾನು, ನಮ್ಮ ಅವ್ವ, ನಮ್ಮಮ್ಮ ಗಂಗೆ ಪೂಜೆ ಮಾಡ್ತಾಯಿದ್ದೀವಿ. ನಾವು ಪೂಜೆ ಮಾಡ್ತಾಯಿರುವಾಗ ನಮ್ಮಪ್ಪ, ನಮ್ಮ ತಮ್ಮ ಮೊಬೈಲಲ್ಲಿ ಬ್ಯುಸಿ. ಇಲ್ಲಿ ನಮ್ಮಪ್ಪ ನಮ್ಮ ತಮ್ಮ ಇಬ್ಬರು ತಮ್ಮದಿಂದಿರ ಫೋಟೋ ತೆಗಿತವ್ರೆ. ಇವರು ಚೆನ್ನಾಗಿ ಪೋಸ್ ಕೊಡ್ತವ್ರೆ. ಸರಿ, ಪ್ಯಾಂಟ್ ಜೋಬಲ್ಲಿ ಹಾಕೊಂಡು ಪೋಸ್ ಕೊಡ್ತವ್ನೆ. ಎಲ್ಲರೂ ಈಗ ದೇವಸ್ಥಾನ ಕಡೆ ದರ್ಶನ ಮಾಡೋಕ್ಕೆ ಹೊರಟಿದ್ದೀವಿ.
ಅವ್ರಿಷ್ಟೆಲ್ಲ ಖರ್ಚೆ ಮಾಡಿರಲ್ಲ.
ತಟ್ಟೆ ಕೊಟ್ಟೆ ತಟ್ಟೆ ಕೊಟ್ಟೆ.
ಕಡೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ತುಂಬ ಜನ ಬಂದಿದ್ದರು.
ನಮ್ಮ ದರ್ಶನ ಎಲ್ಲ ಆಯ್ತು, ಬಂದು ಕೂತಿದ್ದೀವಿ.
ಬಂದು ಕೂತಿದ್ದೀವಿ.
ನಾವು ನಂಜುಂಡೇಶ್ವರ ಸ್ವಾಮಿ ದರ್ಶನ ಮುಗಿಸ್ಕೊಂಡು ಆಚೆಗೆ ಬರ್ತಿದ್ದೀವಿ. ಈಗ ನಾವು ನಂಜುಂಡೇಶ್ವರ ಮುಗಿಸ್ಕೊಂಡು ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ತಮ್ಮ ಕಾರಲ್ಲಿ ಡ್ಯಾನ್ಸ್ ಆಡ್ತವನೆ.
ಏನಿಲ್ಲಿ ಅಲ್ಲಿ ಅಲ್ಲಿ ಈಗ ಮಾಡು ಡ್ಯಾನ್ಸು, ಮಾಡು ಈಗ ಡ್ಯಾನ್ಸು.
ಯಾವ ಥರ ಡ್ಯಾನ್ಸ್ ಆಡ್ತವನೆ ನೀವೇ ನೋಡಿ.
ಸಾಂಗ್ ಹಾಕ್ರಿ ನೋಡೋಣ.
ತೇನ ದನಿಯೋಳೆ ಮೀನ ಕಣ್ಣೋಳೆ ಸುಲಭಗೆ ನೀ ತುಂಬಿದೆ.
ಸಾಂಗ್ ಆಗ್ತಿರತ್ತ ಒಂದೇ ಸಾಂಗ್.
ಸಾಂಗ್ ಹಾಕ್ರಿ. ಯಾಕ್ರಿ ನಿನ್ನೆ ಸಾಂಗ್ ಹಾಕ್ಲಿಲ್ಲ?
ನಾ ಹಾಕ್ತಿದ್ನಲ್ಲ, ನೀವೆಲ್ಲ ಮಲಗಿದ್ರಿ, ಹಾಕೋ ಬಂದೆ ನಾನು.
ಅವ್ನು ಆಡ್ತಾನೆ ಹಾಕಿ ಈಗ. ಅಲ್ಲಪ್ಪ ಆಡ್ತಾವ್ ನೋಡಿ ಅಲ್ಲಿ. ಒಬ್ಬ ಸಾಂಗ್ ಇಲ್ಲದೆ ಆಡ್ತಾವನು ಕೊಡು ನಾನು.
ಗದ್ದೆ
ಇನ್ನು ಓವರ್ಟೇಕ್ ಮಾಡ್ದಂಗೆ ಇದೆ ಗಾಡಿ, ಹಿಂದೆನೆ ಹೋಗ್ಬೇಕು ಹಿಂದೆ. ಮೀಂಜಾ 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 ತೋಡಿ ಬೇಣ ಮೀಂಜಾ
ನಿಂಜ ತೋಡಿ.
ಯಾಕೆ ಇಷ್ಟೊಂದು ಸ್ಲೋ ಹೋಯ್ತದ ಬಸ್?
ಮೀಂಜಾ ಮೀಂಜಾ. ಇದಾಗ ಆ ನಿಧಾನ ನಿಧಾನ ನಿಧಾನ. ಆಂಧ್ರ ಆಂಧ್ರ ಅದು ಆಂಧ್ರ ಬಸ್ಸು.
ಈಗ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದ್ವಿ. ಆಗ ದರ್ಶನ ಮಾಡೋಕೆ ಹೋದಾಗ ಅಕ್ಕಪಕ್ಕ ಅಂಗಡಿಲಿ ಹೋಗಿದ್ದೆವು. ಅಲ್ಲಿ ಆಟ ಸಾಮಾನು ಇದ್ದವು. ನಾನು ಮತ್ತು ನಮ್ಮ ತಮ್ಮ ಅದನ್ನ ನೋಡ್ಕೊಂಡು ನೋಡ್ಕೊಂಡು ಹೋಯ್ತಾ ಇದ್ದವು. ಆಟ ಸಾಮಾನು ನೋಡಿದಾಗ ಕಾರು, ಗನ್ನು, ಗೊಂಬೆಗಳು ಎಲ್ಲ ಇದ್ದವು. ನಾನಂತೂ ಒಂದು ಚೆನ್ನಾಗಿರೋ ಕನ್ನಡಕ ತಗೊಂಡೆ. ನಮ್ಮ ತಮ್ಮ ನಮ್ಮ ಅಪ್ಪನ ಹೆಗ್ಲ ಮೇಲೆ ಕುತ್ಕೊಂಡು ಹೋಯ್ತವನೆ, ಎಂಜಾಯ್ ಮಾಡ್ತವನೆ. ಈಗ ಚಾಮುಂಡೇಶ್ವರಿ ದೇವಸ್ಥಾನ ಮುಗಿಸ್ಕೊಂಡು ಇನ್ನು ನಮ್ಮ ಇನ್ನೊಂದು ಮನೆ ದೇವ್ರಿಗೆ ಹೊರಟಿದ್ವಿ. ಇದು ಮನೆ ದೇವರು ಬನ್ಕಾಲಿಂಗ ಮತ್ತು ಶಂಭುಲಿಂಗೇಶ್ವರ ದೇವಸ್ಥಾನ. ನಾವಲ್ಲಿ ಪೂಜೆ ಮುಗಿಸ್ಬಿಟ್ಟು ಇನ್ನೊಂದು ದೇವ್ರಿಗೆ ಹೊರಟಿದ್ದೀವಿ. ರಸ್ತೆಯ ಅಕ್ಕಪಕ್ಕ ಹೊಲ ಗದ್ದೆಗಳು ತುಂಬ ಸುಂದರವಾಗಿದೆ. ಇದು ನಮ್ಮ ಇನ್ನೊಂದು ಮನೆ ದೇವರು ಉತ್ತರಮ್ಮ ದೇವಸ್ಥಾನ ಇದೆ ನೋಡಿ ದೇವಸ್ಥಾನ.
ನಂದೇ ಇಲ್ಲಿ ಬರ್ತಡೇ ಆಗಿತ್ತು.
ಹಾಂ.
ಈಗೆಲ್ಲ ದೇವರು ಪೂಜೆ ಮಾಡಾಮೇಲೆ ಮನೆಗೆ ಹೋಗ್ಬೇಕಾದ್ರೆ ನಮ್ಮಮ್ಮ ಕಾಚಕ್ಕಿ ಕೀಳ್ತವ್ರೆ. ಅವ್ರಿಗೆ ಕಾಚಕ್ಕಿ ಅಂದರೆ ತುಂಬ ಇಷ್ಟ. ಓಕೆ ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. See you next video.